ನಮಸ್ಕಾರ ತಮ್ಮೆಲ್ರಿಗೂ basava acu academy ಸ್ವಾಗತ. ಸೊ ಇವತ್ತಿನ ಟಿಪ್ಸ್, ತುಂಬಾ ಜನ Cholesterol ಇಂದ ಸಫರ್ ಆಗ್ತಿರ್ತೀರಾ. So is there any remedy in colour therapy ಅಂತ ಕೇಳ್ತಾ ಇದ್ದೀರಾ. ಸೊ ಡೆಫಿನೆಟ್ ಆಗಿ ಈ ಮೂರ್ ಕಲರ್ ಅಲ್ಲಿ ನಿಮ್ Cholesterol ನ ನಾರ್ಮಲ್ ಮಾಡ್ಬೋದು. Orange, sky blue, dark blue, ಕಡು ನೀಲಿ, ಆಕಾಶ ನೀಲಿ ಮತ್ತೆ ಕೇಸರಿ ಬಣ್ಣ. ಈ ಮೂರ್ ಕಲರ್ ಯೂಸ್ ಮಾಡ್ಬಿಟ್ಟು ನಿಮ್ಮ ಲಿವರ್ ಫಂಕ್ಷನ್ ಎನ್ಹಾನ್ಸ್ ಮಾಡ್ಬಿಟ್ಟು ನಿಮ್ಮ Cholesterol ನ ಪರ್ಮನೆಂಟ್ ಆಗಿ ಕ್ಯೂರ್ ಮಾಡ್ಬೋದು. ಸೊ ಫಸ್ಟ್ ಕಲರ್ ಬಂದ್ಬಿಟ್ಟು ಲೆಫ್ಟ್ ಹ್ಯಾಂಡ್ ತೋರು ಬೆರಳಿಗೆ ನೀವು ಆರೆಂಜ್ ಕಲರ್ ಹಚ್ಚಿ. This is the orange colour. ಇದು Cholesterol ನ ಬರ್ನ್ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಡಾರ್ಕ್ ಬ್ಲೂ ಕಲರ್, ಎಡಗೈ ಕಿರುಬೆರಳು ಕಫ ಜಾಯಿಂಟ್ಗೆ, ಮೂರನೇ ಜಾಯಿಂಟ್ಗೆ ಈ ತರ ಡಾರ್ಕ್ ಬ್ಲೂ ಹಾಕಿ. ಈ ಡಾರ್ಕ್ ಬ್ಲೂ ಏನ್ ಮಾಡುತ್ತೆ ಅಂದ್ರೆ it will dry up. ನೀವು ಎಕ್ಸೆಸ್ ಡ್ಯಾಮ್ನೆಸ್ ಇದ್ರೆ ಬಾಡಿನಲ್ಲಿ ಡ್ರೈ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಕೈ ಬ್ಲೂ ಕಲರ್. ಈ ಸ್ಕೈ ಬ್ಲೂ ಕಲರ್ನ this is the liver reflex. ಬಾಡಿನಲ್ಲಿ this is the body reflex, head, chest, stomach, liver. ಈ ಲಿವರ್ ರಿಫ್ಲೆಕ್ಸ್ಗೆ ನೀವು ಸ್ಕೈ ಬ್ಲೂ ಕಲರ್ ಹಚ್ಚಿ. ಈ ಮೂರು ಕಲರ್ನ ಹಾಕ್ಬಿಟ್ಟು ಡೈಲಿ 4 to 5 hours ಆದ್ಮೇಲೆ ಎರೇಸ್ ಮಾಡಿ. ಆಫ್ಟರ್ 1-1.5 ಮಂತ್ ಅಲ್ಲಿ ನೀವು ಜಸ್ಟ್ ಒಂದು ಬ್ಲಡ್ ಚೆಕ್ ಮಾಡಿಸ್ಕೊಳ್ಳಿ. You can see the wonderful improvement. No side effects. ನಿಮ್ಮ ಮನೇಲೆ ನೀವೇ ಮಾಡ್ಕೋಬಹುದು. Thank you. ಪಾದ ಉರಿ. ಸೊ ನಿಮ್ಮ ಪಾದನ ಕಂಟ್ರೋಲ್ ಮಾಡೋದು ಮೆರಿಡಿಯನ್ ಬಂದ್ಬಿಟ್ಟು spleen and stomach. 80% spleen and 20% stomach. ಯಾರಿಗೆ ಸ್ಪ್ಲೀನ್ ಅಂಡ್ ಸ್ಟಮಕ್ ವೀಕ್ ಆಗಿರುತ್ತೆ ಅವ್ರಿಗೆ ಪಾದ ಉರಿ ಬರುತ್ತೆ. Most of the time 80% of the time ಯಾರಿಗೆ ಅಂದ್ರೆ diabetic. Diabetic is not a disease. Diabetic ಬಂದ್ಬಿಟ್ಟು it's spleen and stomach weakness, digestion weak ಇರುತ್ತೆ ಅವರಿಗೆ ನಾರ್ಮಲಿ ಪಾದ ಇದು ಬರುತ್ತೆ. Will strengthen. So ಎರಡು ಕಲರ್ ತಗೊಳ್ಳಿ, ಒಂದು ಸ್ಕೈ ಬ್ಲೂ, ಇನ್ನೊಂದು ಆರೆಂಜ್. ಎಲ್ಲಿ ಹಾಕ್ತಿವಿ ಅಂತಂದ್ರೆ ಸ್ಪ್ಲೀನ್ ಜಾಯಿಂಟಿಗೆ, ಬಲಗೈ ಉಂಗುರ ಬೆರಳು ಥರ್ಡ್ ಜಾಯಿಂಟಿಗೆ ನೀವು ಆರೆಂಜ್ ಕಲರ್ ಹಾಕಿ, ಜಸ್ಟ್ ಒಂದು ಲೈನ್. ಅದ್ರ ಜೊತೆಗೆ ನಿಮ್ಗೆ ಸ್ಪ್ಲೀನ್ ವೀಕ್ ಇರೋದ್ರಿಂದ ದೇಹದ ಕೆಳಭಾಗದಲ್ಲಿ ಸರ್ಕ್ಯುಲೇಷನ್ ಆಗ್ತಿರಲ್ಲ, ಸೊ ಅದರಿಂದ ನಿಮ್ಗೆ ಒಂದು ಉರಿ ಬರ್ತಾ ಇರುತ್ತೆ. ನೀವು ಎಡಗೈ ತೋರು ಬೆರಳು ಮೂರನೇ ಜಾಯಿಂಟ್ಗೆ ಸ್ಕೈ ಬ್ಲೂ ಕಲರ್ ಹಾಕಿ. ಇದನ್ನ ಡೈಲಿ ಹಾಕ್ತಾ ಬನ್ನಿ. ಫಸ್ಟ್ ವೀಕ್ ಡೈಲಿ ಹಾಕಿ, ವಿತಿನ್ 1 ವೀಕ್ ಅಲ್ಲಿ ನಿಮ್ಗೆ ಮೋರ್ ದನ್ 50% ಕಡಿಮೆ ಆಗುತ್ತೆ. ಎರಡನೇ ವಾರದಿಂದ ನೀವು ಆಲ್ಟರ್ನೇಟಿವ್ ಡೇಸ್ ಇಲ್ಲ 3 ದಿನಕ್ಕೆ ಒಂದ್ಸತಿ ಹಾಕಿದ್ರೆ ಸಾಕು. ಇದ್ರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ನೀವು ಹಸಿವಿದ್ರೆ ಮಾತ್ರ ಊಟ ಮಾಡಿ. ಎರಡನೇದು ಏನ್ ಗೊತ್ತಾ, ಯಾವುದೇ ಕಾರಣಕ್ಕೂ ಈ ಕಂಪ್ಲೀಟ್ ಪಾದ ಉರಿ ಕಡಿಮೆ ಆಗೋ ತನಕ ಸಿಹಿ ಆಗಿರೋದು ಏನೂ ತಿನ್ಬೇಡಿ. ಸರ್ ನಾನು ಬೆಲ್ಲ ತಿನ್ಲ, ಜೇನುತುಪ್ಪ ತಿಂದ್ರ ಯಾವುದೂ ಇಲ್ಲ. ಸ್ವೀಟ್ ಕಡಿಮೆ ಮಾಡಿದ್ರೆ ಮಾತ್ರ ಸಾಲ್ವ್ ಆಗೋದು. Thank you.
Sir, ಬಂಗು ಅಂತಾರಲ್ಲ, ಅದಕ್ಕೇನಾದ್ರೂ ಪರಿಹಾರ ಇದೆಯಾ?
ಬಂಗು is pigmentation skins ಅಲ್ವಾ? ನಿಮಗೆ ಲಿವರ್ ಎಷ್ಟು ಚೆನ್ನಾಗಿರುತ್ತೆ, ಫೇಸ್ ಅಷ್ಟು ಬ್ರೈಟ್ ಇರುತ್ತೆ. ನಿಮ್ಗೆ ಏನಾದ್ರು pigmentation ಆಗ್ತಿದೆ ಅಂದ್ರೆ ದ ಸೂತ್ರಧಾರಿ ಯಾರಂದ್ರೆ liver coldness. So may be ನಿಮಗೆ ಚಲನೆ ಕಡಿಮೆ ಇರ್ಬೋದು, ಇಲ್ಲ ಮೆಂಟಲಿ ಸ್ಟಾಗ್ನೇಷನ್ ಇರ್ಬೋದು, ಏನೋ ಒಂದು ಎಮೋಷ್ನಲ್ ಸ್ಟಾಗ್ನೇಷನ್ ಇರ್ಬೋದು. ಸೊ ಲಿವರ್ನ ಎನ್ಹಾನ್ಸ್ ಮಾಡಬೇಕು. ಸೊ ಎನ್ಹಾನ್ಸ್ ಮಾಡೋದಕ್ಕೆ ಎಡಗೈ ತೋರುಬೆರಳು ಮೂರನೇ ಜಾಯಿಂಟಿಗೆ ಒಂದ್ಸತಿ ಡಾರ್ಕ್ ಬ್ಲೂ ಹಾಕಿ, ಒಂದ್ಸತಿ ಆರೆಂಜ್ ಹಾಕಿ. ವಾರಕ್ಕೆ ಎರಡು ಸತಿ, ಎರಡು ಸತಿ ಡಾರ್ಕ್ ಬ್ಲೂ, ಎರಡು ಸತಿ ಆರೆಂಜ್ ಹಾಕ್ಬಿಟ್ಟು ಸ್ಕಿನ್ ಜಾಯಿಂಟಿಗೆ ಪರ್ಪಲ್ ಹಾಕಿ. ಇವೆರಡು, ಈ ಮೂರು ಕಲರ್ಸ್ನ ಬಳಸೋದ್ರಿಂದ ಲಿವರು ಎನ್ಹಾನ್ಸ್ ಆಗುತ್ತೆ, ಸ್ಕಿನ್ನು ಮಾಯಿಶ್ಚರ್ ಆಗಿಬಿಟ್ಟು ಆ pigmentation ಕಡಿಮೆ ಆಗ್ತಾ ಬರುತ್ತೆ.